Hi guys, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯ ಜೊತೆಗೆ ಬಂದಿದ್ದೇನೆ. ಈ ವಿಡಿಯೋ ನೋಡುವುದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಈ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮಾಡಿದ್ರಾ? ಸರಿ, ಹಾಗಾದರೆ ಮುಂದೆ ಸ್ಟೋರಿ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ. ಕಾಶಿ ರಾಜ್ಯವನ್ನು ಬ್ರಹ್ಮದತ್ತ ರಾಜನು ಆಳುತ್ತಿದ್ದ. ಆ ಕಾಲದಲ್ಲಿ ಬೋಧಿಸತ್ವನು ತಕ್ಷಶಿಲಾ ನಗರದಲ್ಲಿ ಶಿಲ್ಪಿ ಕುಲದಲ್ಲಿ ಹುಟ್ಟಿ ಶ್ರೇಷ್ಠ ಶಿಲ್ಪಾಚಾರ್ಯನೆಂದು ಪ್ರಖ್ಯಾತನಾಗಿದ್ದನು. ಅವನ ಬಳಿ ಶಿಲ್ಪವಿದ್ಯೆಯನ್ನ ಕಲಿಯಲು ದೇಶದ ಎಲ್ಲಾ ಭಾಗಗಳಿಂದಲೂ ರಾಜಕುಮಾರರು ಹಾಗೂ ಇತರರು ಬಂದು ಕಲಿತು ಜಾಣರಾಗಿ ತಮ್ಮ ಸ್ಥಳಕ್ಕೆ ಹಿಂತಿರುಗುತ್ತಿದ್ದರು. ಕಾಶಿರಾಜನು ತನ್ನ ಮಗನನ್ನ ಸಹ ಶಿಲ್ಪಾಚಾರ್ಯನ ಬಳಿ ವಿದ್ಯೆ ಕಲಿಯಲು ಕಳುಹಿಸಬೇಕೆಂದು ನಿರ್ಧರಿಸಿದನು. ಆದರೆ ಮಂತ್ರಿಗಳಿಗೂ ಮತ್ತು ಇತರ ಸಾಮಂತರಿಗೂ ಚಿಕ್ಕವನಾದ ರಾಜಕುಮಾರನನ್ನ ದೂರದ ಗುರುವಿನ ಬಳಿಗೆ ಕಳುಹಿಸಲು ಇಷ್ಟವಿರಲಿಲ್ಲ. ಆದ್ದರಿಂದ ಅವರು ರಾಜನ ಬಳಿಗೆ ಬಂದು, ಮಹಾಪ್ರಭು, ನಮ್ಮ ನಗರದಲ್ಲೇ ಶಿಲ್ಪ ಪರಿಣಿತರು ಅನೇಕರಿದ್ದಾರೆ. ಆದ್ದರಿಂದ ಯುವರಾಜನನ್ನ ದೂರದ ತಕ್ಷಶಿಲೆಗೆ ಕಳಿಸುವ ಅಗತ್ಯವೇನಿದೆ ಎಂದು ಕೇಳಿದರು. ಆಗ ರಾಜನು, ಮಂತ್ರಿಗಳೇ, ನಗರದಲ್ಲಿ ನನ್ನ ಕುಮಾರನು ಭಾವಿ ರಾಜನೆಂದು ಎಲ್ಲರಿಗೂ ಗೊತ್ತೇ ಇರುತ್ತದೆ. ಆದ್ದರಿಂದ ಅವನು ನಿಜವಾದ ವಿದ್ಯೆಯನ್ನ ಕಲಿಯಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿ ತಕ್ಷಣವೇ ರಾಜಕುಮಾರನನ್ನ ತನ್ನ ಬಳಿಗೆ ಕರೆಸಿಕೊಂಡು ಅವನಿಗೆ ಒಂದು ಜೊತೆ ಚಪ್ಪಲಿಯನ್ನ ಹಾಗೂ ಒಂದು ಪತ್ರವನ್ನ ಕೊಟ್ಟು, ಕುಮಾರ, ನೀನು ತಕ್ಷಶಿಲೆಗೆ ಹೋಗಿ ಅಲ್ಲಿನ ಶಿಲ್ಪಾಚಾರ್ಯರ ಬಳಿ ಶ್ರದ್ಧೆಯಿಂದ ವಿದ್ಯೆಯನ್ನ ಕಲಿತು ತೇರ್ಗಡೆ ಹೊಂದಿ ಹಿಂತಿರುಗಿ ಬಾ. ಅವರಿಗೆ ಗುರುದಕ್ಷಿಣೆಗಾಗಿ 1000 ಬೆಳ್ಳಿಯ ನಾಣ್ಯಗಳನ್ನ ಕೊಡು. ಹಾಗೆ ಗುರುವಿನ ಬಳಿ ಇರುವಾಗ ನಿನಗೆ ನೀನೇ ಎಚ್ಚರಿಕೆ ಹೇಳಿಕೊಂಡಿರಬೇಕು ಎಂದನು. ಆಗ ತಂದೆಯ ಆಜ್ಞೆಯಂತೆ ರಾಜಕುಮಾರನು 1000 ಬೆಳ್ಳಿಯ ನಾಣ್ಯಗಳನ್ನ ಮೂಟೆಯಲ್ಲಿ ಹಾಕಿಕೊಂಡು ಒಂಟಿಯಾಗಿ ನಡೆಯುತ್ತಾ ತಕ್ಷಶಿಲೆಯನ್ನ ತಲುಪಿದನು. ಅಲ್ಲಿನ ಶಿಲ್ಪಾಚಾರ್ಯರ ಬಳಿಗೆ ಹೋಗಿ ತಾನು ಅವರಲ್ಲಿಗೆ ಬಂದ ಕಾರ್ಯವನ್ನ ತಿಳಿಸಿ ಬೆಳ್ಳಿಯ ನಾಣ್ಯಗಳನ್ನ ಗುರುದಕ್ಷಿಣೆಯಾಗಿ ಒಪ್ಪಿಸಿ ವಿದ್ಯೆಯನ್ನ ಕಲಿಯತೊಡಗಿದನು. ಕೆಲವು ತಿಂಗಳುಗಳಲ್ಲಿಯೇ ರಾಜಕುಮಾರನು ಶಿಲ್ಪವಿದ್ಯೆಯನ್ನ ಚೆನ್ನಾಗಿ ಕಲಿತುಕೊಂಡನು. ಅವನ ಶ್ರದ್ಧಾಭಕ್ತಿಯನ್ನ ಕಂಡು ಶಿಲ್ಪಾಚಾರ್ಯರಿಗೆ ಬಹಳ ಸಂತೋಷ ಉಂಟಾಯಿತು. ಪ್ರತಿದಿನ ರಾಜಕುಮಾರನು ಶಿಲ್ಪಾಚಾರ್ಯರ ಜೊತೆ ಊರ ಹೊರಗಿನ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬರುವುದು ಪರಿಪಾಠವಾಗಿತ್ತು.
ಒಂದು ದಿನ ಗುರು ಶಿಷ್ಯರು ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ಸಮಯದಲ್ಲಿ ವೃದ್ಧೆಯೊಬ್ಬಳು ಸ್ವಲ್ಪ ಎಳ್ಳನ್ನು ತಂದು ಅದನ್ನು ನೀರಿನಲ್ಲಿ ತೊಳೆದು ಶುಭ್ರವನ್ನ ಮಾಡಿಕೊಂಡು ನದಿಯ ದಂಡೆಯ ಮೇಲೆ ಒಂದು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಹರಡಿ ಅವಳು ಒಣಗಿಸುತ್ತಾ ಕುಳಿತುಕೊಂಡಿದ್ದಳು. ಅದನ್ನು ಗಮನಿಸಿದ ರಾಜಕುಮಾರನು ಸ್ನಾನವನ್ನ ಮುಗಿಸಿ ದಡಕ್ಕೆ ಬಂದು ನಿಂತುಕೊಳ್ಳುತ್ತಾನೆ. ನಂತರ ಆ ಒಣಗಿಸಿದ ಎಳ್ಳನ್ನ ನೋಡಿ ಅವನ ಬಾಯಲ್ಲಿ ನೀರೂರುತ್ತದೆ. ಮುದುಕಿಯ ಗಮನ ಬೇರೆ ಕಡೆ ಇದೆ ಎಂದು ಭಾವಿಸಿ ರಾಜಕುಮಾರನು ಒಂದು ಹಿಡಿ ಎಳ್ಳನ್ನು ತೆಗೆದುಕೊಂಡು ಬಾಯಲ್ಲಿ ಹಾಕಿಕೊಂಡು ಜಗಿಯುತ್ತಾ ಅಲ್ಲಿಂದ ಹೊರಡುವಾಗ ಮುದುಕಿ ಅದನ್ನ ನೋಡಿಬಿಡುತ್ತಾಳೆ. ಆದರೆ ಅವಳು ಕಂಡೂ ಕಾಣದವಳಂತೆ ಏನೆಂದೂ ಮಾತನಾಡದೆ ಸುಮ್ಮನಿದ್ದಳು. ಅದೇ ರೀತಿ ಮಾರನೇ ದಿನವೂ ಅದೇ ಮುದುಕಿ ಎಳ್ಳನ್ನು ಒಣಗಿಸುತ್ತಾ ಕುಳಿತುಕೊಂಡಿದ್ದಳು. ಆಗ ರಾಜಕುಮಾರನು ಹಿಂದಿನ ದಿನದಂತೆ ಒಂದು ಹಿಡಿ ಎಳ್ಳನ್ನ ಕದ್ದು ತಿನ್ನುತ್ತಾನೆ. ಮುದುಕಿ ಅದನ್ನ ಗಮನಿಸಿದರೂ ಏನೊಂದೂ ಮಾತನಾಡದೆ ಮೌನವಾಗಿದ್ದಳು. ಮಾರನೇ ದಿನವೂ ಅದೇ ರೀತಿ ರಾಜಕುಮಾರನು ಎಳ್ಳನ್ನ ಕದ್ದು ತಿಂದನು. ಆಗ ಮುದುಕಿಗೆ ಕೋಪ ಬರುತ್ತದೆ. ಅವಳು ನೇರವಾಗಿ ಶಿಲ್ಪಾಚಾರ್ಯರ ಬಳಿಗೆ ಹೋಗಿ ವಿಷಯವನ್ನ ತಿಳಿಸುತ್ತಾಳೆ. ಆ ರೀತಿ ಕಳ್ಳಬುದ್ಧಿ ಇರುವ ಶಿಷ್ಯನಿಂದಾಗಿ ನಿಮ್ಮ ಹೆಸರಿಗೆ ಕಳಂಕ ಬರುತ್ತದೆ. ಆದ್ದರಿಂದ ಇನ್ನೆಂದೂ ಆ ರೀತಿ ಮಾಡದಿರುವ ಹಾಗೆ ಪಾಠವನ್ನ ಕಲಿಸಿ ಎಂದು ಹೇಳಿದಳು. ಆಗ ಶಿಲ್ಪಾಚಾರ್ಯರು ಮನೆಗೆ ತಲುಪಿದ ಕೂಡಲೇ ರಾಜಕುಮಾರನ ಕೈಗಳನ್ನ ಭದ್ರವಾಗಿ ಹಿಡಿದುಕೊಳ್ಳುವಂತೆ ತನ್ನ ಇತರ ಶಿಷ್ಯರಿಗೆ ಆಜ್ಞೆಯನ್ನ ಮಾಡಿದರು. ಅವರು ಹಿಡಿದುಕೊಂಡ ನಂತರ ಗುರುವು ರಾಜಕುಮಾರನ ಬೆನ್ನಿನ ಮೇಲೆ 3 ಏಟನ್ನ ಕೊಟ್ಟು, 3 ದಿನ ಎಳ್ಳನ್ನ ತಿಂದಿದ್ದಕ್ಕೆ ಇದು ನಿನಗೆ ಶಿಕ್ಷೆ, ಇನ್ನೆಂದೂ ಆ ರೀತಿ ಮಾಡಬೇಡ ಎಂದು ಎಚ್ಚರಿಕೆಯನ್ನ ನೀಡುತ್ತಾರೆ. ಗುರುಗಳ ವರ್ತನೆಯಿಂದ ರಾಜಕುಮಾರನಿಗೆ ವಿಪರೀತ ಸಿಟ್ಟು ಬರುತ್ತದೆ. ತಾನು ರಾಜನಾದ ಬಳಿಕ ಈ ಗುರುವನ್ನ ಕರೆಯಿಸಿ ಕೊಲ್ಲಿಸುತ್ತೇನೆ ಎಂದು ಶಪಥವನ್ನ ಮಾಡುತ್ತಾನೆ. ರಾಜಕುಮಾರನು ತನ್ನ ವಿದ್ಯೆಯಲ್ಲಿ ಪ್ರಾವೀಣ್ಯತೆ ಪಡೆದುಕೊಂಡು ಗುರುವಿನಿಂದ ಬೀಳ್ಕೊಡುವಾಗ, ಗುರುಗಳೇ, ನಾನು ಕಾಶಿ ರಾಜ್ಯಕ್ಕೆ ರಾಜನಾದ ಬಳಿಕ ನೀವು ಅಲ್ಲಿಗೆ ಒಂದು ಸಾರಿ ಖಂಡಿತ ಬರಬೇಕು. ಆಗ ನಾನು ನಿಮ್ಮನ್ನ ಸನ್ಮಾನಿಸಿ ಸತ್ಕರಿಸುತ್ತೇನೆ ಎಂದನು. ಅವನ ಮಾತಿಗೆ ಶಿಲ್ಪಾಚಾರ್ಯರು ಹಾಗೇ ಆಗಲೆಂದು ಹೇಳಿ ಅವನನ್ನ ಆಶೀರ್ವದಿಸಿ ಕಳಿಸಿಕೊಟ್ಟರು. 2 ವರ್ಷಗಳ ನಂತರ ರಾಜಕುಮಾರನಿಗೆ ಪಟ್ಟಾಭಿಷೇಕವಾಯಿತು. ಕಾಶಿ ರಾಜ್ಯದ ರಾಜ್ಯಭಾರವನ್ನ ಅವನೇ ವಹಿಸಿಕೊಂಡ. ನಂತರ ತನ್ನ ಗುರುಗಳಾದ ಶಿಲ್ಪಾಚಾರ್ಯರನ್ನ ತನ್ನಲ್ಲಿಗೆ ಆಹ್ವಾನಿಸಿದ. ಶಿಲ್ಪಾಚಾರ್ಯರು ಬಂದು ಸಭೆಯಲ್ಲಿ ಕುಳಿತುಕೊಂಡ ನಂತರ ರಾಜನಿಗೆ ಹಳೆಯ ಘಟನೆಗಳು ನೆನಪಿಗೆ ಬಂದಿತು. ರಾಜನು ಶಿಲ್ಪಾಚಾರ್ಯರನ್ನ ದುರುಗುಟ್ಟಿ ನೋಡುತ್ತಾ, ಒಂದು ಹಿಡಿ ಎಳ್ಳು ತಿಂದನೆಂದು ಶಿಕ್ಷಿಸಿದವನು ಕೈಗೆ ಸಿಕ್ಕಿದಾಗ ಯಾರಾದರೂ ಸುಮ್ಮನೆ ಬಿಡುತ್ತಾರೆಂದು ಭಾವಿಸುವಿರೇನು ಎಂದು ಕೇಳಿದನು.
ಸಭಾಸದರಿಗೆ ಗೊತ್ತಾಗದಂತೆ ಗುರುಗಳಿಗೆ ಮರಣ ಭಯವನ್ನ ಉಂಟು ಮಾಡಿ ಆ ನಂತರ ಯಾರಿಗೂ ತಿಳಿಯದಂತೆ ಸಮಯವನ್ನ ಸಾಧಿಸಿ ಕೊಂದು ಬಿಡಬೇಕೆಂದು ಈ ಹೊಸ ರಾಜನ ಸಂಚಾಗಿತ್ತು. ಆದರೆ ರಾಜನು ಊಹಿಸಿಕೊಂಡಂತೆ ಶಿಲ್ಪಾಚಾರ್ಯರು ಸ್ವಲ್ಪವೂ ಹೆದರದೆ, ಅಯ್ಯ ರಾಜನೇ, ಜವಾಬ್ದಾರಿಯುತ ರಾಜಪದವಿಗೆ ತಕ್ಕ ಯೋಗ್ಯತೆ ಬಂದದ್ದರಿಂದಲೇ ನೀನು ಈ ಪವಿತ್ರ ಸಿಂಹಾಸನವನ್ನ ಅಲಂಕರಿಸಿರುವೆ. ನೀನು ನನ್ನ ಶಿಷ್ಯನಾಗಿದ್ದಾಗ ನಿನ್ನ ಯೋಗ್ಯತೆಗೆ ಸಲ್ಲದ ತಪ್ಪನ್ನ ಮಾಡಿದೆ. ಶಿಷ್ಯನ ಕೆಟ್ಟ ವರ್ತನೆಗೆ ಎಂದೆಂದೂ ಜ್ಞಾಪಕವಿರುವಂತೆ ಶಿಕ್ಷೆ ನೀಡಿ ಸನ್ಮಾರ್ಗದಲ್ಲಿರಿಸಬೇಕಾದದ್ದು ಗುರುವಿನ ಜವಾಬ್ದಾರಿಯಾಗಿರುತ್ತದೆ. ನಿನ್ನನ್ನು ಆ ದಿನ ಶಿಕ್ಷಿಸದೆ ಬಿಟ್ಟಿದ್ದರೆ ನೀನು ಇಷ್ಟು ಹೊತ್ತಿಗೆ ಕಾಶಿ ರಾಜ್ಯಕ್ಕೆ ರಾಜನಾಗುವುದಕ್ಕೆ ಬದಲಾಗಿ ಕಳ್ಳರ ಗುಂಪಿಗೆ ಮುಖಂಡನಾಗುತ್ತಿದ್ದೆ. ಬುದ್ಧಿವಂತನಾದವನು ತಪ್ಪಿಗೆ ತಕ್ಕ ಶಿಕ್ಷೆ ಕೊಟ್ಟವರ ಮೇಲೆ ಯಾವಾಗಲೂ ಕೃತಜ್ಞನಾಗಿರುತ್ತಾನೆ. ನೀನು ಅಂತಹ ಒಳ್ಳೆಯವನಾದದ್ದರಿಂದಲೇ ರಾಜನ ಜವಾಬ್ದಾರಿಯನ್ನ ಹೊತ್ತಿರುವೆ. ನನ್ನ ಜ್ಞಾಪಕವಿಲ್ಲದಿದ್ದರೆ ನನಗೆ ಆಹ್ವಾನ ಖಂಡಿತ ಕಳುಹಿಸುತ್ತಿರಲಿಲ್ಲ ನೀನು ಎಂದು ರಾಜನ ರಹಸ್ಯವನ್ನ ಬಯಲು ಮಾಡುವ ರೀತಿಯಲ್ಲಿ ಹೇಳಿದನು. ನಿಜವಾದ ವಿಷಯ ಸಭಾಸದರಿಗೆಲ್ಲ ಅರ್ಥವಾಗಿ ಎಲ್ಲರೂ ರಾಜನ ಕಡೆ ಆಶ್ಚರ್ಯದಿಂದ ನೋಡಿದರು. ಗುರುವಿನ ಮಾತು ಕೇಳಿ ರಾಜನಿಗೆ ಜ್ಞಾನೋದಯವಾಯಿತು. ಅವನ ಕೋಪ ತಕ್ಷಣವೇ ಮಾಯವಾಗಿ ಹೋಗುತ್ತದೆ. ಅವನು ಸರ್ರನೆ ಸಿಂಹಾಸನದಿಂದ ಕೆಳಗಿಳಿದು ಶಿಲ್ಪಾಚಾರ್ಯರ ಬಳಿ ಬಂದು ಅವರ ಕಾಲುಗಳನ್ನು ಹಿಡಿದುಕೊಂಡು, ಗುರುಗಳೇ, ನೀವು ನಾನು ತಪ್ಪು ಮಾಡಿದ ಸಮಯದಲ್ಲೂ ಶಿಕ್ಷಕರಾಗಿ ನನ್ನನ್ನು ತಿದ್ದಿದ್ದೀರಿ. ಈಗಲೂ ಅದೇ ರೀತಿ ತಿದ್ದಿದ್ದೀರಿ. ನನ್ನ ಕಣ್ಣುಗಳನ್ನು ತೆರೆಸಿದ ನಿಮಗೆ ನಾನು ಯಾವಾಗಲೂ ಋಣಿಯಾಗಿರುತ್ತೇನೆ. ನನ್ನನ್ನು ದಯಮಾಡಿ ಕ್ಷಮಿಸಿರಿ ಎಂದು ಬೇಡಿಕೊಂಡನು. ಶಿಲ್ಪಾಚಾರ್ಯರು ತನ್ನ ಶಿಷ್ಯನನ್ನ ಮೇಲೆತ್ತಿ ಆಲಿಂಗಿಸಿಕೊಂಡು ಆಶೀರ್ವದಿಸಿದರು. ನಂತರ ರಾಜನು ಗುರುಗಳಿಗೆ ಭಾರೀ ಸನ್ಮಾನ ಮಾಡಿ ಕಳಿಸಿಕೊಟ್ಟನು. ಆ ನಂತರ ಯಾವುದಾದರೂ ಜಟಿಲ ಸಮಸ್ಯೆ ಬಂದಾಗ ರಾಜನು ಶಿಲ್ಪಾಚಾರ್ಯರ ಬಳಿಗೆ ಹೋಗಿ ಸರಿಯಾದ ಸಲಹೆಯನ್ನ ಪಡೆದು ಬಂದು ಧರ್ಮದಿಂದ ರಾಜ್ಯಪಾಲನೆ ಮಾಡುತ್ತಾ ಪ್ರಖ್ಯಾತನಾದನು. ಈ ಕಥೆಯಲ್ಲಿ ಬರುವ ಶಿಲ್ಪಾಚಾರ್ಯರ ಹಾಗೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಉತ್ತಮವಾಗಿರುವ ಒಬ್ಬ ಶಿಕ್ಷಕರು ನಮ್ಮ ಸರಿ ತಪ್ಪುಗಳನ್ನು ತಿದ್ದಿ ನಮ್ಮನ್ನ ಉನ್ನತ ಸ್ಥಾನಕ್ಕೆ ತಲುಪಿಸುವವರು ಇದ್ದೇ ಇರುತ್ತಾರೆ. ನಾವು ಎಂದಿಗೂ ಅವರಿಗೆ ಉತ್ತಮ ಶಿಷ್ಯರಾಗಿರಬೇಕು. ಸ್ನೇಹಿತರೆ, ಗುರುವಿನಿಂದ ಬುದ್ಧಿ ಕಲಿತ ರಾಜಕುಮಾರನ ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಹಾಗೂ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ.